ಇಡಿ, IT, CBI, Lokayukta ಅಂತ ಇರೋ ತನಿಖಾ ಸಂಸ್ಥೆಗಳು Ballari ಯ ಜನನಾಯಕರಿಗೆ ಹೊಸದೇನೂ ಅಲ್ಲ. ಅದೇ Ballari ಯ ಮತ್ತೊಬ್ಬ ಶಾಸಕನಿಗೆ ಇವತ್ತು ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ರು. ಇಡಿ ಟೀಮ್ ತಲಾಶ್ ಆರಂಭಿಸ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಕೆರಳಿ ನಿಂತಿದ್ರು.
ಯಾರ್ಯಾರು ಪ್ರಭಾವಿ ಇದ್ದಾರೋ ಕಾಂಗ್ರೆಸ್ಸಲ್ಲಿ ರೈಡ್ ಮಾಡಲಿಕ್ಕೆ ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ.
ಸೂರ್ಯೋದಯ ಆಗ್ತಿದ್ದಂತೆ ಮನೆ ಬಾಗಿಲು ಬಡಿದಿದ್ರು. ಶಾಸಕರು ಎದ್ದೇಳೋ ಮುನ್ನವೇ ಮನೆ ಮುಂದೆ ನಿಂತಿದ್ರು. ಗಣಿನಾಡಿನ ಜನ ದಿನದ ಆರಂಭ ಮಾಡ್ತಿದ್ದಂತೆ ಇಡಿ ಅಧಿಕಾರಿಗಳು ತಮ್ಮ ತಲಾಶ್ ಆರಂಭಿಸಿದ್ರು. ಅಷ್ಟಕ್ಕೂ Ballari ಕಾಂಗ್ರೆಸ್ ಶಾಸಕರಿಗೆ ಇವತ್ತು ಇಡಿ ಅಧಿಕಾರಿಗಳು ಬಿಗ್ ಶಾಕ್ ಕೊಟ್ಟಿದ್ರು. Ballari ಶಾಸಕ ಭರತ್ ರೆಡ್ಡಿಗೆ ಇಡಿ ಶಾಕ್. 20 ಅಧಿಕಾರಿಗಳು 14 ಕಡೆಗಳಲ್ಲಿ ತಲಾಶ್. Ballari ಹಿಂದೆ ಜನಾರ್ದನ ರೆಡ್ಡಿಯಿಂದಲೇ ಹೆಚ್ಚು ಸದ್ದು ಮಾಡ್ತಿತ್ತು. ಅಕ್ರಮ ಗಣಿಗಾರಿಕೆ ಸಂಬಂಧ ಬಂಧನವಾಗಿದ್ದ ಜನಾರ್ದನ ರೆಡ್ಡಿ ಸದ್ಯ ಶಾಸಕರಾಗಿದ್ದಾರೆ. ವಿಷಯ ಏನಂದ್ರೆ, ಅದೇ Ballari ಯ ಮತ್ತೊಬ್ಬ ಶಾಸಕರ ಮನೆ ಮೇಲೆ ಇವತ್ತು ಇಡಿ ದಾಳಿಯಾಗಿದೆ. ಇದು ರಾಜಕೀಯ ಪ್ರೇರಿತ ಅನ್ನೋ ಆರೋಪವೂ ಕೇಳಿಬಂದಿದೆ. ಬೆಳಗ್ಗೆ 6:30 ಸಮಯದಲ್ಲಿ ಇನೋವಾ ಕಾರುಗಳಲ್ಲಿ ಎಂಟ್ರಿಯಾಗಿದ್ದ ಇಡಿ ಅಧಿಕಾರಿಗಳು ಗ್ರಾನೈಟ್ ಉದ್ಯಮಿ ಹಾಗೂ Ballari ನಗರದ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಮನೆಯ ಕದ ತಟ್ಟಿದ್ರು. ನಗರದ ನೆಹರು ಕಾಲೋನಿಯಲ್ಲಿರೋ ಶಾಸಕ ಭರತ್ ರೆಡ್ಡಿ ಮತ್ತು ಅವರ ಚಿಕ್ಕಪ್ಪ ಪ್ರತಾಪ್ ರೆಡ್ಡಿ ಅವರ ಮನೆ, ಗಾಂಧಿನಗರದಲ್ಲಿರೋ ಶಾಸಕರ ತಂದೆ ಸೂರ್ಯನಾರಾಯಣ ರೆಡ್ಡಿ ಕಚೇರಿ, ಶಾಸಕರ ಆಪ್ತ ರತ್ನಬಾಬು, ಸೋದರ ಸಂಬಂಧಿ ಅನಿಲ್ ಮನೆ ಮೇಲೆ ದಾಳಿ ಮಾಡಿದ್ರು. ದಾಖಲೆಗಳನ್ನ ಪರಿಶೀಲಿಸಿದ್ರು. ಕೊಪ್ಪಳದಲ್ಲಿರೋ ಗಣಿಗಾರಿಕೆ ಸ್ಥಳದಲ್ಲೂ ಶೋಧ. ರಾಜಕೀಯ ಪ್ರೇರಿತ ದಾಳಿ ಅಂತ ಬೆಂಬಲಿಗರ ಆಕ್ರೋಶ. ಬೆಂಗಳೂರಿನಿಂದ 7 ವಾಹನಗಳಲ್ಲಿ 20ಕ್ಕೂ ಹೆಚ್ಚು ಅಧಿಕಾರಿಗಳು ಎಂಟ್ರಿ ಆಗಿದ್ರು. ಜೊತೆಗೆ ಸಿಆರ್ಪಿಎಫ್ ಭದ್ರತಾ ಸಿಬ್ಬಂದಿಯೂ ಬಂದಿದ್ರು. ಒಂದು ವರ್ಷದ ಹಿಂದಷ್ಟೇ ಶಾಸಕರ ತಂದೆ ಮಾಜಿ ಶಾಸಕ ಸೂರ್ಯನಾರಾಯಣ ರೆಡ್ಡಿ ಅವರ ಕಚೇರಿ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದ್ರು. ಆದ್ರೀಗ ಇಡಿ ದಾಳಿಯಾಗಿದೆ. ವಿಷಯ ಏನಂದ್ರೆ, ಶಾಸಕರ ಚಿಕ್ಕಪ್ಪ ನಾರಾ ಪ್ರತಾಪ್ ರೆಡ್ಡಿ ವಿಧಾನ ಪರಿಷತ್ ಚುನಾವಣೆಗೆ ಸಜ್ಜಾಗ್ತಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಸಿಗದ ಕಾರಣಕ್ಕೆ ಆಮ್ ಆದ್ಮಿ ಪಾರ್ಟಿ ಅಭ್ಯರ್ಥಿಯಾಗಲು ರೆಡಿಯಾಗಿದ್ದಾರೆ. ಇಂಥ ಹೊತ್ತಲ್ಲೇ ಈ ದಾಳಿಯಾಗಿದೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಗಾವ್ರಾಳ ಗ್ರಾಮದಲ್ಲಿ ಭರತ್ ರೆಡ್ಡಿಯ 3 ಗ್ರಾನೈಟ್ ಕ್ವಾರಿಗಳಿದ್ದು ಅಲ್ಲೂ ಇಡಿ ಶೋಧ ನಡೆಸಿತು. ದಾಳಿ ಬಗ್ಗೆ ಕಿಡಿಕಾರಿರೋ ಭರತ್ ರೆಡ್ಡಿ ಬೆಂಬಲಿಗರು ಬಿಜೆಪಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಓನ್ಲಿ ಬರೀ ಕಾಂಗ್ರೆಸ್ ಅವ್ರಿಗೆ ಮಾತ್ರ ಕಾಣ್ತಾ ಇದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ಇಡಿ ಕಳಿಸೋದು, ಇಲ್ಲಾಂದ್ರೆ ಸ್ಟೇಷನಲ್ಲಿ ಕೇಸ್ಗಳು ಹಾಕ್ಸೋದು ಇವ್ರಿಗೆ ಹೊಸದಾಗಲ್ಲ. ಈ ಬಿಜೆಪಿ ಮಾಡೋ ಕುತಂತ್ರ ಮುಂಬರೋ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಜನಗಳು.
Ballari, ಕೊಪ್ಪಳ, ಬೆಂಗಳೂರು ಹಾಗೂ ಚೆನ್ನೈ ಸೇರಿದಂತೆ ಒಟ್ಟು 14 ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡಿರೋ ಇಡಿ ಅಧಿಕಾರಿಗಳು ಉದ್ಯಮಕ್ಕೆ ಸಂಬಂಧಿಸಿದಂತೆ ದಾಖಲೆ ಪರಿಶೀಲಿಸಿದ್ದಾರೆ. ಇನ್ನು ಶೋಧ ಮುಂದುವರೆದಿದ್ದು, ದಾಳಿ ಮಾಡಿದ್ಯಾಕೆ, ರೆಡ್ಡಿ ಮನೆಯಲ್ಲಿ ಏನೇನ್ ಸಿಕ್ತು ಅನ್ನೋದನ್ನ ಇಡಿ ಅಧಿಕಾರಿಗಳೇ ಹೇಳಬೇಕಿದೆ. ವಿನಾಯಕ್ ಬಡಿಗೇರ್, TV9, Ballari.